ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಹನುಮಂತು Bigg Boss 11 season winner ಆದ್ಮೇಲೆ ಯಾರ ಕೈಗೂ ಸಿಗ್ತಾನೆ ಇರಲಿಲ್ಲ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಮತ್ತೆ ಎಂಟ್ರಿ ಕೊಟ್ಟ ಹನುಮ ಮೊದಲ ಬಾರಿ ಮುತ್ತಿನ ಬಗ್ಗೆ ಮಾತನಾಡಿದ್ದಾರೆ. ವಿನ್ನರ್ ಆದ್ಮೇಲೆ ಹನುಮಂತನ ಕೈಗೆ ಮುತ್ತಿನ ಸುರಿಮಳೆಯೇ ಆಗ್ತಾ ಇದೆಯಂತೆ. ಮತ್ತೆ ವಿನ್ನರ್ ಆದ ನಂತರ ಹನುಮಂತನ ಜೀವನ ಹೇಗಾಗಿದೆ, ಊರಲ್ಲಿರೋ ಜನ ಏನಂತ ಹೇಳ್ತಿದ್ದಾರೆ, 5 ಕೋಟಿ ಓಟಿನ ಬಗ್ಗೆ ಹನುಮಂತನಿಗೆ ಏನನ್ನಿಸ್ತು, ಹನುಮಂತು 5 ಕೋಟಿ ಜನರ ಪ್ರೀತಿ ಗಳಿಸಿದ್ದಕ್ಕೆ ಹನುಮನ ತಂದೆ ತಾಯಿಗೆ ಊರಲ್ಲಿರೋ ಜನ ಏನಂತಿದ್ದಾರೆ ಗೊತ್ತಾ? ಅಷ್ಟೇ ಯಾಕೆ, ಕಿಚ್ಚ ಸುದೀಪ್ ಎತ್ತಿ ಹಿಡಿದ ಕೈ ಬಗ್ಗೆ ಜನ ಏನಂತಿದ್ದಾರೆ ಗೊತ್ತಾ? ಮುಂದೆಯೂ ಹನುಮಂತನ ಕೈ ಹಿಡಿತಾರಾ ಕಿಚ್ಚ? ಈ ಕುರಿತು ಹನುಮಂತು ಏನಂದ್ರು ಬನ್ನಿ ನೋಡೋಣ. Hanumantha Lamani Bigg Boss season 11 winner ಆದ ನಂತರ ಗರುಡವ್ವನನ್ನ ಕರ್ಕೊಂಡು ತಮ್ಮ ಊರಿಗೆ ಹೋದ್ಮೇಲಂತೂ ಹನುಮಂತು ಯಾರ ಕೈಗೂ ಸಿಗ್ತಾನೆ ಇರಲಿಲ್ಲ. ಮೀಡಿಯಾಗಳ ಕೈಗೂ ಕೂಡ ಸಿಗ್ಲಿಲ್ಲ. ಮೀಡಿಯಾದಲ್ಲಿ ಕೂತ್ಕೊಂಡು ಅಂತಂದ್ರೆ bigg boss ಮನೆಯಲ್ಲಿ ತೋರಿಸಿದಂತಹ ವಿಚಾರಗಳ ಬಗ್ಗೆ ಹನುಮಂತ ಹೇಳ್ಕೊಳ್ತಾರ. ಜೊತೆಗೆ ತನ್ನ ಜೀವನದಲ್ಲಿ ಕೆಲವೊಂದಷ್ಟು ವಿಚಾರಗಳಿರುತ್ತೆ, ಸೊ ಆ ಕುರಿತಾಗಿ ಕೂಡ ಹನುಮಂತು ಹೇಳ್ಕೊಳ್ತಾರ. ಈಗ ಹನುಮಂತು ವಿನ್ನರ್ ಆದ ನಂತರ ಹನುಮಂತನ ಜೀವನ ಹೇಗಾಗಿದೆ, ಎಷ್ಟೊಂದು ಬದಲಾವಣೆ ಆಗಿದೆ, ಮುಂದೆ ಏನೇನು ಮಾಡಬೇಕು ಅಂತ ಹೇಳಿ ಗುರಿಗಳನ್ನ ಇಟ್ಕೊಂಡಿದ್ದಾರೆ. ಅದರ ಜೊತೆಗೆ ಈಗ ಸದ್ಯಕ್ಕೆ ಹನುಮಂತನನ್ನ ಹುಡುಕಿಕೊಂಡು ಯಾವೆಲ್ಲ ಆಫರ್ಗಳು ಬರ್ತಾ ಇದೆ, ಜೊತೆಗೆ ಹನುಮಂತನ ಕೈ ಎತ್ತಿ ಹಿಡಿದು ಹನುಮಂತ ವಿನ್ನರ್ ಅಂತ ಹೇಳಿರುವಂತ ಕಿಚ್ಚ ಸುದೀಪ್ ಅವರು ಮುಂದೆಯೂ ಕೂಡ ಹನುಮಂತನನ್ನ ಕೈ ಹಿಡಿದು ನಡೆಸ್ತಾರ, ಏನೇನು ಆಗುತ್ತೆ ಅನ್ನೋದು ಸಾಕಷ್ಟು ಪ್ರಶ್ನೆಗಳು ಹನುಮಂತನನ್ನ ಪ್ರೀತಿಸುವಂತ ಅಭಿಮಾನಿಗಳಲ್ಲಿ ಇದ್ದೇ ಇತ್ತು. ಆದ್ರೆ ಏನ್ ಮಾಡ್ತೀರಾ, hanumantha lamani ಆ ವೇದಿಕೆ ಈ ವೇದಿಕೆ, ಆ ಜಾತ್ರೆ ಈ ಜಾತ್ರೆ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಆಗ್ಬಿಟ್ರು. ಉತ್ತರ ಕರ್ನಾಟಕದಲ್ಲಿ ನಡೆದಂತ ಹಲವು ಕಾರ್ಯಕ್ರಮಗಳ ವೇದಿಕೆ ಮೇಲೆ ಹನುಮಂತನನ್ನ ಕರೆಸಿ ಹನುಮಂತನಿಗೆ ಶಾಲು ಹೊದಿಸಿ ಹಾರ ಹಾಕಿ ಹನುಮಂತನಿಗೆ ಸನ್ಮಾನ ಮಾಡಲಾಗ್ತಾ ಇತ್ತು. ಯಾಕೆಂತಂದ್ರೆ ನಮ್ಮ ಊರಿನ, ಅದರಲ್ಲೂ ಉತ್ತರ ಕರ್ನಾಟಕದ ಕೀರ್ತಿಯನ್ನ ನೀನು ದ್ವಿಗುಣ ಮಾಡಿದೀಯಾ, ಉತ್ತರ ಕರ್ನಾಟಕದ ಕೀರ್ತಿಯನ್ನ ನೀನು ಮೇಲೇರಿಸಿದೀಯಾ ಅಂತ ಹೇಳಿ ಹನುಮಂತನಿಗೆ ಅಭಿನಂದನೆಯನ್ನ ಸಲ್ಲಿಸಿರೋದರ ಜೊತೆಗೆ ಹನುಮಂತನಿಗೆ ಸನ್ಮಾನ ಮಾಡಲಾಗ್ತಾ ಇತ್ತು. ಸೊ ಈ ಎಲ್ಲ ವಿಚಾರಗಳಲ್ಲಿ ಹನುಮಂತು ಬ್ಯುಸಿ ಆಗ್ಬಿಟ್ಟಿದ್ರು. ಹೀಗಾಗಿ ಹನುಮಂತು ಯಾರ ಕೈಗೂ ಕೂಡ ಸಿಗ್ತಾನೆ ಇರಲಿಲ್ಲ. ಸೊ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಏನು ಈ bigg boss ಕಾರ್ಯಕ್ರಮ ಮುಗಿದ ಕೂಡಲೇ ಶುರುವಾಯ್ತಲ್ಲ, ಆ ಒಂದು ಎಪಿಸೋಡ್ ನಲ್ಲಿ ಮಾತ್ರ ಅವರು ಕಾಣಿಸ್ಕೊಂಡ್ರು hanumantha lamani. ಮತ್ತೆ ನಡೆದಿರುವಂತಹ ಎಪಿಸೋಡ್ಗಳಲ್ಲಿ ಹನುಮಂತು ಕಾಣಿಸ್ಲೇ ಇಲ್ಲ. ಹಾಗಾದ್ರೆ hanumantha lamani ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಿಂದ ಎಕ್ಸಿಟ್ ಆಗಿದ್ದಾರೆ ಅಂತಲೂ ಕೂಡ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಈಗ ಈ ಮಹಾಮಿಲನ ನಡೀತಾ ಇರುವಂತ ಸಂದರ್ಭ ಅಂತಂದ್ರೆ ಮಜಾ ಟಾಕೀಸ್ ಜೊತೆಗೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಈ ಎರಡು ಕಾರ್ಯಕ್ರಮಗಳ ಮಹಾಮಿಲನದಲ್ಲಿ ಹನುಮಂತ ಲಮಾನಿ ಮತ್ತೆ ರೀ ಎಂಟ್ರಿ ಕೊಟ್ಟು ಹನುಮಂತ ಲಮಾನಿಯ ಜೀವನದಲ್ಲಿ bigg boss ವಿನ್ನರ್ ಆದ್ಮೇಲೆ ಆಗಿರುವಂತ ಬದಲಾವಣೆಗಳ ಬಗ್ಗೆ ವೇದಿಕೆಯ ಮೇಲೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಸೊ ಹಾಗಾದ್ರೆ ಏನೇನೆಲ್ಲ ಹೇಳ್ಕೊಂಡ್ರು ಬನ್ನಿ ನೋಡ್ತಾ ಹೋಗೋಣ. ಮೊದಲೇದಾಗಿ ನನಗೆ bigg boss ಮನೆಗೆ ಹೋಗೋ ಆಸೆ ಕನಸೇ ಇರಲಿಲ್ಲ. bigg boss ಕಡೆಯಿಂದ ಸಾಕಷ್ಟು ಕರೆಗಳು ನನಗೆ ಬರ್ತಾ ಇತ್ತು, ಇವಾಗ ಬನ್ನಿ ಅವಾಗ ಬನ್ನಿ ಅಂತ ಹೇಳಿ ಕರಿತಾನೆ ಇದ್ರು. ಆದ್ರೆ ನಾನು ಮಾತ್ರ ಬಂದಿರುವಂತ ಆಫರ್ಗಳನ್ನ ತಳ್ತಾ ಇದ್ದೆ ವಿನಃ ನಾನು ಹೋಗಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಯಾಕಂತಂದ್ರೆ ಹಲವು ಶೋಗಳಲ್ಲಿ ಭಾಗಿಯಾಗಿದ್ದೆ, ಸಾಕಾಗಿತ್ತು, ಬೇಡ ಇನ್ ಮುಂದೆ ಅಂತ ಹೇಳಿ ನಾನು ಕೈ ಬಿಡ್ತಿದ್ದೆ. ಆದ್ರೆ ನನ್ನ ದೋಸ್ತರೆಲ್ಲ ಬಹಳ ಫೋರ್ಸ್ ಮಾಡಕ್ ಕೂತಿದ್ರು, ಅಷ್ಟೆಲ್ಲ ಶೋ ಮಾಡಿ ಇದೊಂದು ಶೋನು ನಡೆಸ್ಕೊಟ್ಟು ಬಾ, ಇದೊಮ್ಮೆ ನೀನು bigg boss ಮನೆಯಲ್ಲೂ ಕೂಡ ಇದ್ದು ಬಾ, bigg boss ಮನೆಯಲ್ಲೂ ಕೂಡ ನಿನ್ನನ್ನು ನೋಡಂಗಾಗತೈತಿ ಅಂತ ಹೇಳಿ ಜನ ಎಲ್ಲ ನನಗೆ, ಅದರಲ್ಲೂ ನನ್ನ ದೋಸ್ತರು ನನಗೆ ಬಹಳ ಫೋರ್ಸ್ ಮಾಡಿದ್ರು. ಅದರಲ್ಲೂ ಕಿಚ್ಚ ಸುದೀಪ್ ಅವರ ಕೊನೆಯ ನಿರೂಪಣೆ ಅಂತಲೂ ಕೂಡ ಹೇಳಿದ್ರು. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ bigg boss ಕಾರ್ಯಕ್ರಮನ ಮಿಸ್ ಮಾಡ್ಕೊಳ್ಳೋದು ಬೇಡ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ನಾನು ಹೋದೆ. ಆದ್ರೆ ಪ್ರತಿ ವಾರವೂ ಕೂಡ ಬಂದಾಗ ಎಲಿಮಿನೇಟ್ ಆಗುವಂಥ ಸಂದರ್ಭದಲ್ಲಿ ನನಗೆ ಯಾವಾಗಲೂ ಭಯ ಆಗ್ತಾನೆ ಇರ್ತಿತ್ತು. ಈ ವಾರ ಹೋದೆ ಬಿಡು, ಈ ವಾರ ನನ್ನನ್ನು ಕಳಿಸ್ಕೊಡ್ತಾರಾ, ಈ ರೀತಿಯಾಗಿ ಯೋಚನೆ ಮಾಡ್ತಿದ್ದೆ. ಆದ್ರೆ ನನ್ನನ್ನು ಪ್ರತಿ ವಾರವೂ ಕೂಡ ಉಳಿಸ್ಕೊಂಡು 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 ನನ್ನನ್ನು ಫಿನಾಲೆವರೆಗೂ ಕೂಡ ತಂದ್ರು, ಮತ್ತು ವಿನ್ನರ್ ಕೂಡ ಮಾಡಿ ಕೈಗೆ ಗರುಡವನ್ನು ಕೂಡ ಕೊಟ್ಟು ಕಳಿಸಿದ್ರು ಅಂತ ಹೇಳಿ hanumantha lamani ವೇದಿಕೆ ಮೇಲೆ ಹೇಳ್ತಾರೆ. ಅಂದ್ರೆ bigg boss ಮನೆಗೆ hanumantha lamani ಕಾಲಿಟ್ಟಾಗ ಹೇಗಿತ್ತು, ಅದರ ಜೊತೆಗೆ ಅಲ್ಲಿ hanumantha lamani ಸರ್ವೈವ್ ಆಗುವಂತ ಸಂದರ್ಭದಲ್ಲಿ ಹನುಮಂತು ಯಾರ ಮುಂದೆ ಕೂಡ ಹೇಳಿಕೊಳ್ಳದೆ ಇರುವಂತ ವಿಚಾರ ತನ್ನೊಳಗೆ ಏನ್ ನಡೀತಾ ಇತ್ತು, ಸೊ ಆ ಕುರಿತಾಗಿ ವೇದಿಕೆ ಮೇಲೆ ಈ ವಿಚಾರಗಳನ್ನ ಹಂಚ್ಕೊಂಡ್ರು. ತದನಂತರ ಮನೆ ಒಳಗಿದ್ದಾಗ ಹೊರಗೆ ನನ್ನ ಬಗ್ಗೆ ಜನ ಏನಂತಿದ್ದಾರ, ಯಾವ ರೀತಿ ಅಭಿಪ್ರಾಯ ಇದೆ, ಅದ್ರ ಬಗ್ಗೆ ನನ್ಗೆ ಬಹಳ ಕುತೂಹಲ ಇರ್ತಿತ್ತು. ಏನ್ ಅನ್ಕೊಳತ್ತಾರೇನ ಜನ, ಯಾವ ರೀತಿ ರಿಯಾಕ್ಟ್ ಮಾಡತ್ತಾರೇನ ನನ್ನ ಬಗ್ಗೆ, ಈ ರೀತಿ ನನ್ನಲ್ಲಿ ಯಾವಾಗ್ಲೂ ಕೂಡ ಈ ಒಂದು ಪ್ರಶ್ನೆ ಹುಟ್ಟುತ್ತಾನೆ ಇರ್ತಿತ್ತು. bigg boss ಮನೆಯಾಗಿ ಇದ್ದು ಫಿನಾಲೆವರೆಗೂ ಬಂದು ನಂತರ ಗ್ರ್ಯಾಂಡ್ ಫಿನಾಲೆಗೆ ವೇದಿಕೆ ಮೇಲೆ ಬಂದ ನಂತರ 5 ಕೋಟಿ ಓಟು ನಿನಗ ಬಿದ್ದಾವು, ನೀನ ವಿನ್ನರ್ ಅಂತ ಹೇಳಿದಾಗ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅದರ ಜೊತೆಗೆ ಈ ಹೊರಗೆ ಬಂದ ಮೇಲೆ 5 ಕೋಟಿ ಜನ ನನಗೆ ಏನು ಪ್ರೀತಿನ ಕೊಡ್ತಾ ಇರೋದು, ಅದರ ಜೊತೆಗೆ ಹೋದಲ್ಲಿ ಬಂದಲ್ಲಿ ದೋಸ್ತ ದೋಸ್ತ ಅಂತ ಹೇಳ್ತಾ ಇರೋದು, ಸೊ ಅದೆಲ್ಲ ಬಹಳ ಖುಷಿ ಆಗತ್ತಿತ್ತು. ಈಗಲೂ ಕೂಡ ನನಗೊಂದು ಡೌಟ್ ಇದ್ದೇ ಐತಿ, ನನಗ ಬಿದ್ದಿದ್ದು 5 ಕೋಟಿ ಓಟು, ಜನ ಅಷ್ಟೆಲ್ಲ ಪ್ರೀತಿನ ಕೊಟ್ರ ನನಗ ಅಂತ ಹೇಳಿ ಆ ಒಂದು ಯಾವಾಗ್ಲೂ ಕೂಡ ನನಗ ಅದೊಂದು ವಿಚಿತ್ರವಾದಂಥ ಫೀಲ್ ಆಗ್ತಾನೆ ಇರ್ತೈತಿ ಅಂತ ಹೇಳಿ ಹನುಮಂತು ಹೇಳ್ಕೊಂಡಾರ. ಅಂದ್ರ ಹೊರಗೆ ಬಂದಾದ ಮೇಲೆ 5 ಕೋಟಿ ಓಟು ನನಗ ಬಿದ್ದಾವು ಅಂತಂದಾಗ ನನಗೆ ನಂಬಕ್ ಆಗ್ಲಿಲ್ಲ ಅಕ್ಷರಶಃ ಅಂತ ಹೇಳಿ ಹನುಮಂತು ವೇದಿಕೆ ಮೇಲೆ ಹೇಳಿರುವಂತ ಮಾತಿದು. ಆಮೇಲೆ bigg boss ವಿನ್ನರ್ ಆದ ನಂತರ ಗರುಡವಣ್ಣನ್ನ ತಮ್ಮ ಊರಿಗೆ ಕರೆದುಕೊಂಡು ಹೋದ ಹನುಮಂತನಿಗೆ ಅವರ ಊರಿನಿಂದ ಅಂತಂದ್ರೆ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿಯ ಗ್ರಾಮಸ್ಥರು ಹನುಮಂತನನ್ನ ಸ್ವಾಗತಿಸಿಕೊಂಡಿರುವಂತ ರೀತಿಯೇ ಬಹಳ ವಿಭಿನ್ನವಾಗಿತ್ತು. ಅರ್ಥ ಮಾಡ್ಕೊಳ್ಳಿ, ಇಷ್ಟು ಸೀಸನ್ಗಳಲ್ಲಿ ಯಾರೆಲ್ಲ ವಿನ್ನರ್ ಆದ್ರು ನೋಡಿ, ಯಾವೊಬ್ಬ ವಿನ್ನರ್ಗೂ ಕೂಡ ಈ ರೀತಿಯಾದಂಥ ಸ್ವಾಗತ ಅವ್ರ ಊರಲ್ಲಿ ಸಿಕ್ಕಿರ್ಲಿಲ್ಲ. ಆದ್ರೆ ಮನೆಯಲ್ಲಿ ಆಸ್ it is ಒಂದು ಕೇಕನ್ನ ಕಟ್ ಮಾಡೋದು, ಅವ್ರಿಗೆ welcome ಮಾಡ್ಕೊಳ್ಳೋದು ಈ ರೀತಿಯಾಗಿ ಇರ್ತಿತ್ತೇ ವಿನಃ ಊರಿನ ಜನತೆ ಅವ್ರನ್ನ ಈ ರೀತಿ ಸ್ವಾಗತ ಮಾಡ್ಕೊಂಡಿದ್ದು ಯಾವ ದಾಖಲೆಯೂ ಕೂಡ ಇರಲಿಲ್ಲ. ಆ ದಾಖಲೆಯನ್ನ hanumantha lamani ಮಾಡಿದ್ರು. ಮತ್ತೆ ಆ ಊರಿನ ಜನಕ್ಕೆ ಒಂದೇನೋ ಒಂದು ಹೆಮ್ಮೆ. ಯಾಕೆ ಅಂತಂದ್ರೆ ಗುರುತು ಸಿಗದಿರುವಂತಹ ಊರು ಚಿಲ್ಲೂರು ಬಡ್ನಿ, ಸವಣೂರು ತಾಲೂಕು ಚಿಲ್ಲೂರು ಬಡ್ನಿ. ಸೊ ಈ ಊರಿನ ಮಗನಾಗಿರುವಂತಹ ಹನುಮಂತು ನಮ್ಮ ಊರಿನ ಹೆಮ್ಮೆಯನ್ನ ಇನ್ನಷ್ಟು ಹೆಚ್ಚಿಸಿದ, ನಮ್ಮ ಊರಿನ ಹೆಮ್ಮೆಯನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋದ, ಕೀರ್ತಿಯನ್ನ ಹೆಚ್ಚಿಸಿದ ಅನ್ನೋ ಒಂದು ಹೆಮ್ಮೆ ಆ ಊರಿನ ಜನತೆದಾಗಿತ್ತು. ಹೌದು, ನಾನು ಊರ್ನಾಗ ಕಾಲು ಇಡ್ತಿದ್ದಂತ ಬಹಳ ಖುಷಿ ಆಗ್ಬಿಟ್ರು ಜನ. ನನ್ನನ್ನು ನೋಡಿ ಬಹಳ ಖುಷಿ ಪಟ್ರು, ಮತ್ತ ನನಗ ಮೆರವಣಿಗೆ ಮಾಡಿದ್ರು. ಮನೆಗೆ ಬರೋರು ಹೋಗೋರೆಲ್ಲ ಅಪ್ಪ ಅವಾಗ ಒಂದ್ ಮಾತು ಹೇಳಾಕುಂತಿದ್ರು. ಏನಂತಂದ್ರ, ಪುಣ್ಯ ಮಾಡಿರಿ ಇಂಥ ಮಗನ್ ಪಡ್ಯಾಕ ಅಂತ ಹೇಳಾಕುತ್ತಿದ್ರು. ಆ ಮಾತು ಕೇಳಿ ಅಪ್ಪ ಅವ್ವಗೂ ಬಹಳ ಖುಷಿ ಆಗತ್ತಿತ್ತು, ನನ್ಗೂ ಖುಷಿ ಆಯ್ತ್ರಿ ಅಂತ ಹೇಳ್ತಾರೆ. ಇನ್ನು ಇಷ್ಟೊಂದು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೀನಿ, ಪಾರ್ಟಿಸಿಪೇಟ್ ಮಾಡಿದ್ದೀನಿ, ರನ್ನರ್ ಅಪ್ ಅವಾರ್ಡ್ಗಳನ್ನು ಕೂಡ ನಾನು ಪಡೆದುಕೊಂಡಿದ್ದೀನಿ. ಆದರೆ ಈಗ ಸಿಗ್ತಾ ಇರುವಂತಹ ನನಗೆ ಅಭಿಮಾನದ ಹೊಳೆ ನನಗೆ ಯಾವತ್ತೂ ಕೂಡ ಸಿಕ್ಕಿರಲಿಲ್ಲ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ, ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ಎಲ್ಲ ಕಡೆ ನನ್ನನ್ನು ಅಪ್ಕೊಳ್ತಾರ, ನನ್ನ ನೋಡಿ ಖುಷಿ ಪಡ್ತಾರ, ಮತ್ತು ನನ್ನ ಕೈಗೆ ಮುತ್ತು ಕೊಡ್ತಾರ, ನನ್ನನ್ನು ಅಪ್ಕೊಳ್ತಾರ. ಯಾಕೆ ಅಂತ ಕೇಳಿದ್ರೆ, ಕಿಚ್ಚಾ ಸುದೀಪ್ ಅವರು ನನ್ನನ್ನು ಅಪ್ಕೊಂಡಿದ್ರು, ಮತ್ತೆ ನನ್ನ ಕೈನ ಎತ್ತಿ ಹಿಡಿದು ನಾನೇ ವಿನ್ನರ್ ಅಂತ ಹೇಳಿ ಘೋಷಣೆ ಮಾಡಿ ನನ್ನ ಕೈಗೆ ಗರುಡವನ್ನ ಕೊಟ್ಟಿದ್ರಲ್ಲ. ಸೊ ಹೀಗಾಗಿ ನೀನು ಭಾಳ ಪುಣ್ಯ ಮಾಡಿ ಕಿಚ್ಚಾ ಸುದೀಪ್ ಅವರ ಎದುರುಗಡೆನೆ ನೀನು ಹೋಗಿದ್ದಿ, ಅವ್ರ ಜೊತೆ ಮಾತಾಡ್ತಿದ್ದಿ, ಮತ್ತು ಕಿಚ್ಚಾ ಸುದೀಪ್ ಅವ್ರು ನಿನ್ನನ್ನು ಅಪ್ಕೊಂಡಿದ್ರು, ಮತ್ತು ನಿನ್ನ ಕೈ ಹಿಡಿದು ಎತ್ತಾರವ್ರು ಹೀಗೆಲ್ಲ ಹೇಳ್ತಿದ್ರು. ಸೊ ಹಾಗಾಗಿ ನಿನ್ನ ಕೈಗೆ ನನಗೆ ಮುತ್ತು ಕೊಡ್ಬೇಕು ಅನಿಸ್ತೈತಿ, ನಿನಗೆ ಅಪ್ಕೊಳ್ಬೇಕಂತ ಅನಿಸ್ತೈತಿ ಅಂತ ಹೇಳಿ ಅಭಿಮಾನಿಗಳು ಹನುಮಂತನನ್ನ ಅಪ್ಕೊಳ್ತಾ ಇದ್ರು, ಮತ್ತೆ ಹನುಮಂತನ್ಗೆ ಮುತ್ತು ಕೊಡ್ತಾ ಇದ್ರಂತೆ. ಸೊ ಈ ವಿಚಾರವನ್ನ ಹನುಮಂತ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದ ವೇದಿಕೆ ಮೇಲೆ ಹಂಚಿಕೊಂಡಿದ್ದಾರೆ. ಈಗ ಬರ್ತಾ ಇರುವಂತಹ ಅಭಿಮಾನಿಗಳಿಗೆ ಪ್ರಶ್ನೆ ಏನು ಅಂತಂದ್ರೆ, ಹನುಮಂತನ ಕೈ ಎತ್ತಿ ಹಿಡಿದು ಹನುಮಂತ ನೀನೇ ವಿನ್ನರ್ ಅಂತ ಹೇಳಿ ಹನುಮಂತನ ಕೈಗೆ ಗರುಡವನನ್ನ ಕೊಟ್ಟು ಹನುಮಂತನ ಕೈ ಎತ್ತಿ ಹಿಡಿದಿರುವಂತ ಕಿಚ್ಚಾ ಸುದೀಪ್ ಅವರು ಹನುಮಂತನ ಕೈನ ಮುಂದೆಯೂ ಕೂಡ ಹಿಡಿತಾರ, ಹನುಮಂತನನ್ನ ಮುಂದೆಯೂ ಕೂಡ ಬೆಳೆಸ್ತಾರ ಅಂತ ಹೇಳಿ ಕಿಚ್ಚಾ ಸುದೀಪ್ ಅವ್ರಿಗೆ ಈ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅಭಿಮಾನಿಗಳು. ಯಾಕೆ ಅಂತಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದು ನಮ್ಮ ಜನರ ಮಾತು. ಅದರ ಜೊತೆಗೆ ಹನುಮಂತು ಪ್ರಾಮಾಣಿಕ ಆಟಗಾರ ಮತ್ತೆ ಪ್ರಾಮಾಣಿಕ ನಿಷ್ಠಾವಂತ ವ್ಯಕ್ತಿತ್ವ ಉಳ್ಳಂತಹ ಹುಡುಗ. ಸೊ ಹೀಗಾಗಿ ಈ bigg boss ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಸರ್ವೈವ್ ಆಗಿರುವಂತಹ hanumantha lamani ಆ ಒಂದು ಲೈಫ್ ಸ್ಟೈಲ್ ಮತ್ತೆ ಅವರ ಆ ಒಂದು ಜರ್ನಿಯನ್ನ ನೋಡಿ ಫಿದಾಗಿರುವಂತಹ ಜನತೆ ಹನುಮಂತ ಮುಂದೆಯೂ ಕೂಡ ಬೆಳಿಬೇಕು, ಹನುಮಂತನಿಗೆ ಹೊಸ ಹೊಸ ಅವಕಾಶಗಳು ಹುಡುಕಿಕೊಂಡು ಬರಬೇಕು, ಅದರಲ್ಲಿಯೂ ಹನುಮಂತ ಹಾಡು ಹೇಳ್ತಾನೆ ಇರಬೇಕು, ಹನುಮಂತನ ಹಾಡನ್ನ ಮೆಚ್ಚಿ ಹನುಮಂತನಿಗೆ ಬರುವಂತಹ ಹೊಸ ಹೊಸ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗಬೇಕು, ಹನುಮಂತ ಹಾಡಲೇಬೇಕು ಅಂತ ಹೇಳಿ ಜನ ಇಚ್ಛಿಸ್ತಾ ಇದ್ದಾರೆ. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರ ಸಿನಿಮಾಗಳಲ್ಲಾಗಿರ್ಬೋದು ಅಥವಾ ಅವರ ನೇತೃತ್ವದಲ್ಲಿ ನಡೆಯುವಂತಹ ಮುಂದಿನ ಸಿನಿಮಾಗಳಲ್ಲಾಗಿರ್ಬೋದು ಹನುಮಂತನಿಗೆ ಅವಕಾಶ ಸಿಗ್ಲಿ, ಅವರು ಮುಂದೆಯೂ ಕೂಡ ಹನುಮಂತನನ್ನ ಕೈ ಹಿಡೀಲಿ ಅನ್ನೋದು ಜನರ ಅಭಿಪ್ರಾಯ ಆಗಿದೆ. ಇದರ ಕುರಿತಾಗಿ ನಿಮಗೆ ಏನನ್ನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಮುಂದೆಯೂ ಕೂಡ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ hanumantha lamani ಹೀಗೆ ಪಾರ್ಟಿಸಿಪೇಟ್ ಮಾಡ್ತಾ ಹೋಗ್ಲಿ. ಯಾಕೆ ಅಂತಂದ್ರೆ bigg boss ಮನೆಯಲ್ಲಿ ಏನ್ ಮಿಸ್ ಮಾಡ್ಕೊಳ್ತಾ ಇದ್ರಲ್ಲ ಹನುಮಂತ ಲಮಾನಿನ, ಸೊ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಾದ್ರೂ ಹನುಮಂತನನ್ನ ನೋಡ್ಬೋದು, ಹನುಮಂತನನ್ನ ಮಾತು ಕೇಳಿಸ್ಕೋಬಹುದು, ಅದ್ರ ಜೊತೆಗೆ ಹನುಮಂತನ ಹಾಡು ಕೇಳ್ಬೋದು ಅಂತ ಹೇಳಿ ಜನ ಅಂದುಕೊಳ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಹನುಮಂತನಿಗೆ ಏನಂತಂದ್ರೆ, ಈ ವಿನ್ನರ್ ಆದ ನಂತರ ಈಗ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಹನುಮಂತನನ್ನ ಕರಿತಾ ಇರೋ ಕಾರಣಕ್ಕಾಗಿ ಯಾವ ಕಾರ್ಯಕ್ರಮಕ್ಕೂ ಕೂಡ ನನ್ಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಕ್ಕಾಗ್ತಾ ಇಲ್ಲ. ಅದರಲ್ಲೂ ಕರಿತಾ ಇರೋರು ದೊಡ್ಡ ದೊಡ್ಡ ರಾಜಕಾರಣಿಗಳೇ ಕರಿತಾ ಇದ್ದಾರೆ, ದೊಡ್ಡ ದೊಡ್ಡ ಜನರೇ ಕರಿತಾ ಇರೋ ಕಾರಣಕ್ಕಾಗಿ ಸೊ ಯಾರಿಗೂ ಕೂಡ ಬೇಡ ಅನ್ನೋದಕ್ಕೂ ಕೂಡ ಆಗ್ತಾ ಇಲ್ಲ. ಮತ್ತೆ ಅಭಿಮಾನಿಗಳು ಹನುಮಂತನನ್ನ ಪ್ರೀತಿ ಕೊಟ್ಟು ಅಷ್ಟೆಲ್ಲ ಅವ್ರಿಗೆ ವೇದಿಕೆಯನ್ನ ಸಜ್ಜು ಮಾಡಿ ಮತ್ತೆ ಮೆರವಣಿಗೆ ಮಾಡೋದು, ಮತ್ತೆ ಹನುಮಂತನಿಗೆ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡ್ತಾ ಇರೋದು, ಸೊ ಇದೆಲ್ಲದರ ಎಫರ್ಟ್ಸ್ಗಳನ್ನ ಸೊ ಹನುಮಂತ ಮೆಚ್ಕೊಂಡು ಈಗ ನಾನು ಹೋಗದೇ ಇದ್ಬಿಟ್ರೆ ಅಲ್ಲಿರುವಂಥ ಜನಗಳಿಗೆ ಮತ್ತೆ ಆ ವೇದಿಕೆಗೆ ಮತ್ತೆ ನನಗೆ ಕರಿತಾ ಇರುವಂತಹ ಯಾರ್ಯಾರು ದೊಡ್ಡ ದೊಡ್ಡ ನಾಯಕರು ಹಿರಿಯರಿದಾರಲ್ಲ, ಸೊ ಅವ್ರಿಗೆಲ್ಲ ನಾನು ಅಗೌರವ ತೋರ್ದಂಗಾಗತ್ತೆ ಅನ್ನೋದು ಕಾರಣಕ್ಕಾಗಿ ಹನುಮಂತು ಆ ಎಲ್ಲ ವೇದಿಕೆಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಸೊ ಹೀಗಾಗಿ ಈ ಸಂದರ್ಭದಲ್ಲಿ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಅವ್ರು ಕಂಟಿನ್ಯೂ ಆಗಿ ಕಾಣಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಸೊ ಈ ಮಹಾಮಿಲನದ ಸಂದರ್ಭದಲ್ಲಿ ಈಗ hanumantha lamani ಕಾಣಿಸ್ಕೊಂಡು hanumantha lamani ವಿನ್ನರ್ ಆದ ನಂತರ ಅವರ ಜೀವನದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳ ಕುರಿತಾಗಿ ಎಳೆ ಎಳೆಯಾಗಿ ಮಾತನಾಡಿದ್ದಾರೆ ಅನುಪಮ ಗೌಡ ಎದುರಿಗೆ. ಇದಿಷ್ಟು hanumantha lamani ವೇದಿಕೆ ಮೇಲೆ ಏನೇನೆಲ್ಲ ಮಾತನಾಡಿದ್ರು ಅನ್ನೋ ವಿಚಾರ ಆಗಿತ್ತು. ಮುಂದೆ ಕೂಡ ಹನುಮಂತನ ಬಾಳು ಹೀಗೆ ಬೆಳಕಾಗೇ ಇರಲಿ, ಹನುಮಂತ ಹೀಗೆ ಗೆಲುವನ್ನ ಸಾಧಿಸ್ತಾನೆ ಇರಲಿ ಅನ್ನೋದು ಜನರ ಅಭಿಪ್ರಾಯ, ಹನುಮಂತನ ಅಭಿಮಾನಿಗಳ ಅಭಿಪ್ರಾಯ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಹೀಗೆ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ, ನಮಸ್ಕಾರ.